ಆರು ತಿಂಗಳಿಂದ ಮನೆ ಮಠ ಎಲ್ಲ ಎಲ್ಲಾ ಬಂದಿದಿರಾ ಎಷ್ಟ್ ಜನ ಬಂದಿದಿರಪ್ಪ ಸರ್ ನಾವು ಒಂದ 15 ಜನ ಇದ್ದೀವಿ 15 ಜನ ಅಲ್ಲ ಒಂದ್ ನಿಮಿಷ ಆರ್ ತಿಂಗಳಿಂದ ಹೆಂಗ್ರಿ ನಿಮ್ಮ ಬದುಕಿಗೆ ಬದುಕೇಂದ್ರ ಇನ್ನು ಏನು ಮಾಡಕಾಗಲ್ಲ ಅಂತ ನಾವು ಹALSE ಹೋಯ್ತಿವಲ್ಲ ಅದರಿಂದ ಎಲ್ಲೆಲ್ಲಾ ಮೇವಸಿ ಗೊತ್ತು ನಾವು ಅದರಿಂದ ಊಟ ತಿಂಡಿಗೆ ಊಟ ತಿಂಡಿ ನಾವು ಮರಿಗಳು ಮಾರ್ಕಣೆ ಮಾಡ್ತವೆ ಕುರಿ ಬೇಕಾದಕ್ಕೆ ಮಾರ್ಕೊತೀರಾ ಊಟ ಮಾಡ್ಕೊಳ್ತೀರಾ ಕುಟ್ಪುರಿಗಳು ಮಾರ ಅದು ಮಾರ್ಕಂಟ್ ಊಟ ಮಾಡ್ತಾರೆ ಆಮೇಲೆ ಮಂದೆ ಆಗ್ತವರು

ಒಂದ್ ಕುರಿ ಎಷ್ಟ್ ಬೆಲೆ ಬೀಳುತ್ತೆ ಸರ್ ಒಂದ ಫಿಫ್ಟೀನ್ ತೌಸಂಡ್ ಫಿಫ್ಟೀನ್ ತೌಸಂಡು ನೀನು ಡಿಪ್ಲೊಮಾ ಸಿವಿಲ್ ಸೂಪರ್ ವಾವ್ ಹಾ ಈಗ ಎಷ್ಟು ಕುರಿ ಇರೋದು ನಿಂದು ಒಂದವರೆ ಹಾ ನಮ್ದು ಒಂದ್ ಥೌಸಂಡ್ ಇದೆ ತೌಸಂಡು ಒಂದ್ ಸಾವಿರ ಎಂಟು ಹದಿನೈದು ಸಾವಿರ ಎಷ್ಟಾಯ್ತು ಎಷ್ಟಾಯ್ತು ಹೇಳಂಗೆನೆ ಕೋಟಿ ಅದಕ್ಕೆ ಕೋಟಿ ಕುಳ ಅಂದಿದ್ದು ನೀನು ಸಿವಿಲ್ ಡಿಪ್ಲೊಮೊ ಮಾಡಿ ಕುರಿ ನಿನ್ಗೆ ಏನು ಅನ್ಸಲ್ವಾ ಅದ್ರಲ್ಲಿ ಏನ್ ಏನ್ ಬೇಜಾರ ಏನಿಲ್ಲ ಗ್ರೇಟ್ ಅಲ್ಲ ಈಗ ನಮ್ಗೆ ಸಂಪಾದನೆ ಅದ್ರ ಮೇಲೆ ಡಿಪೆಂಡ್ ಅಲ್ವಾ ಅಲ್ವಾ ಈಗ ಬೇರೆ ಹತ್ರ ಹೋಗ್ಬಿಟ್ಟು ಇಪ್ಪತ್ ಸಾವಿರ ರೂಪಾಯಿ ಎಲ್ಲ ನಾವ್ ಏನಿಲ್ಲ ಈಗ ಯಾಕೆಂದ್ರೆ ಎಷ್ಟೋ ಹುಡುಗರು ಸರ್ಟಿಫಿಕೇಟ್ ಇಡ್ಕೊಂಡು ಸೂತ್ರೆ ಈಗ ಫ್ರೆಂಡ್ಸ್ ಅವ್ರೆ ಫ್ರೆಂಡ್ಸ್ ಎಷ್ಟೊಂದ್ಸತಿ ಐ ಟಿ ಐ ಮಾಡೋರೆ ಡಿಪ್ಲೊಮಾ ಮಾಡೋವ್ರೆ ಡಿಗ್ರಿ ಮಾಡೋವ್ರೆ ಅವ್ರಿಗೆ ಕೆಲಸನೇ ಸಿಗ್ತಾ ಇಲ್ಲ ಈಗ ಐಟಿ ಕಂಪನಿ ಕೊಡ್ತಾರೆ ಐಪತ್ ಸಾವಿರ ಕೊಡ್ತಾರೆ ಪಿ ಜಿಗೆ ಐದ್ ಇನ್ನೇನ್ ಸಿಗುತ್ತೆ ಸರ್ ಮನೆಯಲ್ಲಿ ಅವ್ರ ಖರ್ಚು ನಮ್ ಪೆಟ್ರೋಲ್ ಅಂದ್ರೆ ಮುಗ್ದೋಯ್ತು ನಿಮ್ಗೆ ಶೋಕಿ ಇಲ್ವಾ ನಮ್ ಶೋಕಿ ನಾವ್ ಮಾಡ್ತೀವಿ ಸರ್ ನಮ್ದು ಐತೆ ಬುಲೆಟ್ ಐತೆ ಎನ್ ಎಸ್ ಐತೆ ನಮ್ಗೆ ಶೋಕಿ ಮಾಡ್ತೀವಿ ಬರ್ತೀವಿ ಎಲ್ಲಾ ತರದ್ದು ಮಾಡ್ತೀವಿ ಇದೊಂದು ನೀನು ಬಿಸ್ನೆಸ್ ಅಂತ ತಗೊಂಡಿರೋದು ಈಗ ಒಂದು ವರ್ಷಕ್ಕೆ ಅಂದ್ರೂ ನಮಗೆ ಒಂದು ಇಪ್ಪತ್ ಲಕ್ಷ ಮೂವತ್ ಲಕ್ಷ ಸಿಕ್ಕೇ ಸಿಗುತ್ತೆಲ್ಲ ಮಾರ್ಬಿಟ್ಟು ಆ ತರ ಎಲ್ಲ ಮಾಡ್ಬೇಕು ಆ ತರ ಕಿರಣ್ ಅಂತ ಕಿರಣ್ ಅಲ್ಲ ಹೌದು ಅಲ್ಲ ಇದು ಗೊಲ್ರು ಮಾಡ್ಬೇಕು ಅಂತ ಅಲ್ಲ ಯಾರಾದ್ರೂ ಕೂಡ ಒಬ್ಬ ವಿದ್ಯಾವಂತ ಒಬ್ಬ ವಿದ್ಯಾವಂತ ಮನಸ್ಸು ಮಾಡಿದ್ರೆ ಮಾಡ್ಬೋದು ನೀವು ನಾನು ಕುರಿ ಮೇಯಿಸ್ಬೇಕು ಅಂತ ಡ್ಯಾಡಿ ಓದ್ರೀರು ಹೋಗಿದ್ರು ಅದರಿಂದ ಅವ್ರು ಅಲ್ಲಿ ಎರಡ್ ಸಾವಿರದ ಹದಿನಾರು ತೀರ್ ಹೋಗಿದ್ದು ಇದಕ್ಕೆ ನಾವ್ ಇಳ್ದಿರೋದು ಈಗ ಹೆಮ್ಮೆ ಇದೆಯಲ್ಲ ಏನ್ ತೊಂದ್ರೆ ಏನಿಲ್ಲ ಖುಷಿ ಆಗ್ತಾ ಇದೆ ಅಲ್ಲ ನಮ್ಗೆ ಆ ತರ ಏನು ಬೇಜಾರು ಇದನ್ ಮಾಡಬೇಕು ಮಾಡ್ಬಾರ್ದು ಅನ್ನೋದೇನಿಲ್ಲ ಖುಷಿಯಿಂದಾನೇ ಮಾಡ್ತಾ ಇದೀವಿ ಅಲ್ಲ ಅದಕ್ಕೆ ಹೇಳಿದ್ದು ಈಗ ಗುಡಿ ಕಾಯದ್ನು ಒಂದ್ ಉದ್ದಿಮೆ ಅಂದ್ರೆ ಇವತ್ತು ಇದು ನಡೆದಾಡೋ ಬ್ಯಾಂಕ್ ಅಂತ ಹೇಳಿ ನಾವು ಎಟಿಎಂ ಇದ್ದಾಗ ಸರ್ ಎಟಿಎಂ ಎಟಿಎಂ ಹೌದು ಈಗ ಒನ್ ಟೈಮ್ ಸರ್ವರೆ ಬಿಸಿ ಬರುತ್ತೆ ಇದು ಯಾರ್ ಬೇಕಾದ್ರು ತಗೋಬೋದಲ್ಲ ಎಮರ್ಜೆನ್ ಇಲ್ಲಿ ಕೊಟ್ರೆ ನಿಮ್ಗೆ ದುಡ್ಡು ಸಿಗುತ್ತೆ ಬೇಗ ಅರ್ಜೆಂಟ್ ಹೆಂಗ್ ಬೇಕಾರು ಮಾಡು ಖುಷಿ ಆಯ್ತು ಕಣೆ ಅಶಿರೋದಲ್ಲಿ ಯಾವ ಸರ್ ಸಾರ್ ದೇವರಹಳ್ಳಿ ಅಂತ ದೇವರ ದೇವರಹಳ್ಳಿ ಕೊಲ್ರಡ್ಡಿ ದೇವರಳ್ಳಿ ಹಳ್ಳಬೇಳ ಹಳ್ಳಬೇಳ ಈಗ ಈ ಕೆಲಸ ಹುಡುಕೋ ಅಂತ ನಮ್ಮ ನಿರುದ್ಯೋಗಿಗಳ ಸಂದೇಶ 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 ಸರ್ ಅಂದ್ರೆ ಏನಿಲ್ಲ ಈಗ ಮಾಡೋ ಈಗ ಫಾರ್ಮ್ ಮಾಡ್ತೀನಿ ಅಂತಂದ್ರೆ ಫಾರಂ ಆದ್ರೂ ಮಾಡ್ಬೋದು ಅವರು ಈಗ ಒಂದ್ ಇಪ್ಪತ್ ಮೂವತ್ ಮರಿ ತಗೊಂಬಂದ್ಬಿಟ್ಟು ಫಾರಂ ಮಾಡ್ಬಿಟ್ಟು ಈಗ ಅವ್ರಿಗೆ ಸಂಪಾದನೆ ಆಗ್ಬೇಕಂದ್ರೆ ಒಂದ್ ಮರಿಗಳು ಸಾಕ್ಬಿಟ್ಟು ಅದನ್ನ ಯಾವ್ದು ಮೂರ್ ತಿಂಗ್ಳು ಆಮೇಲೆ ಸೇಲ್ ಮಾಡ್ಬೋದು ಅದ್ರ ಮೇಲೆ ಖುಷಿ ಸೂಪರ್